ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ ಹುಬ್ಬಳ್ಳಿ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಿ ಅಂದ್ಕೊಂಡು ಸಂಕ್ರಮಣದ ಭೋಗಿಯ ವಿಶೇಷ ಅಡುಗೆ ಏನು ಮಾಡಿದ್ದೆ ಅಂಥೇಳಿ ಇವತ್ತು ತೋರಿಸ್ಲಿಕತ್ತೀನಿ ಬರ್ರಿ. ನೀವು ಎಲ್ಲ ಮಾಡಿರ್ತೀರಿ, ಆದ್ರೆ ನಾನೇನು ಮಾಡೇನಿ ಅಂಥೇಳಿ ತೋರಿಸ್ಲಿಕತ್ತೀನಿ ನೋಡಿರಿ. ಚಟ್ನಿ, ಪಲ್ಯ, ಕೋಸಂಬರಿ, ವಿವಿಧ ರೀತಿಯ ಚಟ್ನಿ ಪುಡಿ, ಗುರುಳ್ ಪುಡಿ, ಅಗಸಿ ಪುಡಿ ಅನ್ಕೋತ, ಆಮೇಲೆ ಸ್ವೀಟ್ ಮಾಡಿರ್ತೀವಿ, ಖಾರ ಮಾಡಿರ್ತೀವಿ, ಹುಗ್ಗಿ ಮಾಡಿರ್ತೀವಿ, ಗೊಜ್ಜು ಮಾಡಿರ್ತೀವಿ, ಭಕ್ರಿ ಮಾಡಿರ್ತೀವಿ. ಅದನ್ನೆಲ್ಲ ನಾನು ಯಾವ ರೀತಿ ಮಾಡಿದೆ, ಹೆಂಗೆ ಒಂದಾದ್ಮೇಲೆ ಒಂದು ಅಡುಗೆ ಮಾಡ್ಕೋತ ಹೋದೆ ಅನ್ನೋದನ್ನು ಇವತ್ತು ನಾನು ನಿಮಗೆ ವೀಡಿಯೋ ಒಳಗೆ ತೋರಿಸ್ತೀನಿ. ಇಷ್ಟೆಲ್ಲ ಅಡುಗೆ ಮಾಡ್ಲಿಕ್ಕೆ ನನಗೆ 2 ತಾಸು ತನಕ ಬೇಕಾಯ್ತು ರೀ. 1 ತಾಸು ಮೇಲಿನ ಅಡುಗೆ ಮಾಡ್ಲಿಕ್ಕೆ ಬೇಕಾಗ್ತದೆ, ಯಾಕಂದ್ರೆ ವೆರೈಟಿ ಅಡುಗೆ ಇರ್ತದೆ. ಆಮೇಲೆ ಇನ್ನೊಂದು ತಾಸು ಪೂರಾ ನಾನು ಭಕ್ರಿ ಮಾಡಲಿಕ್ಕೆ ಬೇಕಾಗ್ತದೆ. ಇದನ್ನೆಲ್ಲ ನಾನು ಹೆಂಗೆ ಮಾಡಿದೆ ಅಂಥೇಳಿ ಇವತ್ತು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಿಮಗೆ ತೋರಿಸ್ಲಿಕತ್ತೀನಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ನೆನ್ನಪ್ಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಕಮೆಂಟ್ ಮಾಡಿರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ನೋಡಿರಿ, ತೊಗೊಳ್ರಿ, ನೀವು ಎಲ್ಲರೂ ತೊಗೊಳ್ರಿ, ನೋಡಿರಿ ನೀವೆಲ್ಲ ಏನೇನು ಮಾಡಿದ್ರಿ ವಿಶೇಷ ಅಡುಗೆ ಅನ್ನೋದನ್ನು ನನಗೆ ಕಮೆಂಟ್ನಾಗ ಹೇಳ್ರಿ, ಖುಷಿ ಆಗ್ತದೆ. ಈಗ ಫಸ್ಟ್ ಒಗ್ಗರಣೆ ಮಾಡಿ ತಗೊಂಬಿಟ್ಟೇನಿ ರೀ ಒಂದು ಬುಟ್ಟಿ ಒಳಗೆ. ಈಗ ಒಂದು ಕಡೆ ನಾನು ಬದ್ನಿಕಾಯಿ ಬೇಲಿಕ್ಕಿಟ್ಟೀನಿ 3ರಿಂದ 4, ಇನ್ನೊಂದು ಕಡೆ ಹೆಸರು ಬ್ಯಾಳಿ ಬೇಲಿಕ್ಕಿಟ್ಟೀನಿ ಕುಕ್ಕರ್ನಾಗ. ಇಲ್ಲಿ ಫಸ್ಟ್ ಚಟ್ನಿ ತಯಾರಿ ಮಾಡ್ಕೊಂಬಿಡೋಣ ಅಂತ. ಆಮೇಲೆ ನಮಗೆ ಏನೇನು ಮಾಡ್ಬೇಕಂತಿರ್ತದಲ್ಲ ಮೆನ್ಯೂ, ಅದನ್ನಷ್ಟು ಫಸ್ಟ್ ಪಲ್ಯ ಎಲ್ಲ ಫ್ರಿಜ್ಜಿಂದ ಹೊರಗೆ ತೆಗೆದಿಟ್ಬಿಡೋಣ ಅಂತ್ರಿ. ಅಂದ್ರೆ ಏನಾಗ್ತದೆ, ತಂಪು ಕಮ್ಮಿ ಆಗಿಬಿಟ್ಟಿರ್ತದಲ್ಲ, ಅಂದ್ರೆ ಲಘು ಲಘು ನಿಮಗೆ ಅಡುಗೆ ಆಗ್ತದೆ. ನೋಡಿರಿ, ನಾ ಏನೇನು ಪಲ್ಯ ಎಲ್ಲ ರೆಡಿ ಇಟ್ಕೊಂಡೀನಿ ಅಂಥೇಳಿ ತೋರಿಸ್ಲತ್ತೀನಿ. ಈಗ ಇದೇನು ಟೊಮೆಟೊ ಕಾಯವಲ್ಲ, ಇವು ಮನೆ ಒಳಗಾಗಿದ್ವವ ರೀ, ಸಣ್ಣವ. ಆದ್ರೆ ಮನೆ ಒಳಗಾಗಿದ್ದಂದ್ರೆ ಅದೊಂದು ಶ್ರೇಷ್ಠನೇ ಇರ್ತದೆ, ವಿಶೇಷನೇ ಇರ್ತದೆ. ಪಾಟ್ ಒಳಗೆ ಬೆಳೆದಿತ್ತು ಟೊಮೆಟೊ ಕಾಯಿ, ಅದನ್ನು ಚಟ್ನಿ ಸಂಬಂಧ ಅಂಥೇಳಿ ತೊಗೊಂಡೇನಿ. ಅದನ್ನು ಮೊದಲು ಈಗ ಫಸ್ಟ್ ಹೆಚ್ಚಿಟ್ಕೊಂಡ್ಬಿಡೋಣ ಅಂತ. ಆಮೇಲೆ ಏನಿರ್ತದೆ ರೀ, ಈಗ ನಾವು ಮೊದಲು ವಿಚಾರ ಮಾಡ್ಕೊಂಬಿಟ್ಟಿದ್ರೆ ಏನೇನು ಮಾಡ್ಬೇಕಂತೇಳಿ ಅದ್ರ ತಕ್ಕ ಪ್ಲ್ಯಾನ್ ಹಾಕಿ ಮಾಡ್ಕೋತ ಹೋಗೋದು. ಒಂದಾದ್ಮೇಲೆ ಒಂದು ಅಡುಗೆ ಮಾಡ್ಕೋತ ಹೋಗ್ಬಿಟ್ರೆ ನಿಮಗೆ ಮಾಡಿದ್ದು ಭಾಳನೂ ಅನ್ಸಂಗಿಲ್ಲ, ಆಮೇಲೆ ಈಸಿಯಾಗಿ ಆಗ್ತದೆ. ಈಗ ನೋಡಿರಿ, ಆ ಟೊಮೆಟೊ ಕಾಯಿ ಒಳಗೆ ಎಷ್ಟು ಮೆಣ್ಸಿನ್ಕಾಯಿ ಹಾಕಬೇಕು ಅನ್ನೋದು ಒಂದು ಐಡಿಯಾ ಆಯ್ತು ನನಗೆ. ಹಾಗಾಗಿ ಒಂದು 4ರಿಂದ 5 ಮೆಣ್ಸಿನ್ಕಾಯಿ ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ಬುಟ್ಟಿ ಒಳಗಂತೂ ಆಲ್ರೆಡಿ ಒಗ್ಗರಣೆ ಆಗ್ಯದ. ನಾ ಇಡೀ ಅಡುಗೆಗೆ ಯೂಸ್ ಮಾಡ್ಲಿಕ್ಕೆ ಎಷ್ಟು ಬೇಕಲ್ಲ ಒಗ್ಗರಣೆ ಅದನ್ನು ಮಾಡಿ ಇಟ್ಕೊಂಡೀನಿ. ಈಗ ಅದ್ರೊಳಗೆ ನನಗೆ ಉಪ್ಪಚ್ಚಿದ ಮೆಣ್ಸಿನ್ಕಾಯಿನೂ ಬೇಕಾಗಿತ್ತು ರೀ, ಹಾಗಾಗಿ ಅದನ್ನು ಒಂದು ಕರೆದು ತೆಗೆದು ಇಟ್ಕೊಂಡ್ಬಿಟ್ಟಿನಂತ. ಈಗ ಫಸ್ಟ್ ಬುಟ್ಟಿ ಕಾಯ್ಲಿಕ್ಕೆ ಇಟ್ಬಿಡೋಣಂತ. ಅದೇನು ಒಗ್ಗರಣೆ ಮಾಡೇನಲ್ಲ, ಆ ಒಗ್ಗರಣೆ ತೆಗೆದು ಅದ ಬುಟ್ಟಿ ಒಳಗೆ 4 ಕಾಳು ಎಣ್ಣೆ ಹಾಕೊಂಡ್ರಿ. ಎಲ್ಲ ಅಡುಗೆಗೆ ಮೊದಲು ಮಾಡೋ ಮುಂದೆ ಚೂರ ಎಣ್ಣೆ ಹಾಕೋದ್ರಿ, ಮೇಲೆ ಮತ್ತೆ ಒಗ್ಗರಣೆ ಕೊಡೋದ್ರಿ. ಅಂದ್ರೆ ಏನು ಅನ್ನಿಸ್ತದ್ರಿ, ಹಬ್ಬದ ಅಡುಗೆ ಆಯ್ತು, ಸ್ಪೆಷಲ್ ಏನಾದರೂ ಅಡುಗೆ ಇದ್ದಾಗ ಮೇಲೆ ಒಗ್ಗರಣೆ ಕೊಟ್ರೆ ಅದೊಂದು ಟೇಸ್ಟ್ ಚಲೋ ಬರ್ತದ್ರಿ. ಹಾಗಾಗಿ ನೋಡಿರಿ, ಒಗ್ಗರಣೆ ಹೆಚ್ಚಿಗೆನೇ ತೆಗೆದಿಟ್ಕೊಂಡೀನಿ. ಒಂದು ಅರ್ಧ ಚಮಚ ಎಣ್ಣೆ ಒಳಗೆ ಫಸ್ಟ್ ಒಗ್ಗರಣೆ ಏನಿತ್ತಲ್ಲ ಅದ್ರೊಳಗೆ ಫಸ್ಟ್ ಉದ್ದಿನಬೇಳೆ ಹಾಕಿದೆ ರೀ, ಒಂದೂವರೆ ಚಮಚ ಅಷ್ಟು. ಆಮೇಲೆ ಅರಿಶಿನ ಹಾಕಿದೆ, ಹಿಂಗೆ ಹಾಕಿದೆ, ಕರಿಬೇವು ಇತ್ತಂತ ಕರಿಬೇವು ಹಾಕಿದೆ. ಈಗ ಹಬ್ಬದ ಅಡುಗೆ ಮಾಡೋದು ಇದು ಅಂದ್ರೆ ಚಲೋ ಕರಿಬೇವು, ಕೊತ್ತಂಬರಿ, ಹಸಿ ಕೊಬ್ಬರಿ ಎಲ್ಲ ಇರ್ತದೆ ರೀ. ಹಂಗಿತ್ತಂದ್ರೆ ಅಡುಗೆ ಸೂಪರ್ ಆಗ್ತದೆ. ಇದೆಲ್ಲಕ್ಕಿಂತ ಸ್ಪೆಷಲ್ಲಾಗಿ ನೈವೇದ್ಯ ಮಾಡ್ತೀವಲ್ಲ ರೀ, ಅದಂತೂ ಇನ್ನೂ ಸೂಪರ್ ಆಗ್ತದೆ ರೀ. ಭಾಳ ಟೇಸ್ಟಿ ಅಡುಗೆ ಆಗಿಬಿಡ್ತದೆ ಅದು. ಈಗ ನೋಡಿರಿ, ಅದೇನೋ ಟೊಮೆಟೊ ಕಾಯಿ ಇತ್ತಲ್ಲ ಅದು ಮತ್ತು ಹಸಿಮೆಣ್ಸಿನ್ಕಾಯಿ ತಾಳಸ್ಲಿಕ್ಕೆ ಇಟ್ಟೇನಿ. ನಾ ಒಂದು ಸ್ವಲ್ಪ ಕೂಡ ಇದಕ್ಕೆ ನೀರು ಮುಟ್ಟಿಸಿಲ್ಲ. ಅಷ್ಟ್ರಾಗ ನೋಡಿರಿ, ಅಲ್ಲಿ ಬದ್ನೆಕಾಯಿ ಬೇಯಲಿಕ್ಕೆ ಇಟ್ಟಿದ್ನಲ್ಲ, ಅವು ಬೆಂದು ರೆಡಿ ಆಗ್ಯಾವ. ಅದು ಆರ್ಲಿಕ್ಕೆ ಬಿಟ್ಬಿಡೋಣ ಅಂತ, ಸಿಪ್ಪೆ ತೆಗಿಬೇಕಲ್ಲ. ಇಲ್ಲಿ ಒಂದು 2 ನಿಮಿಷ ತಾಳಿಸಿದ್ದೆ ಇದನ್ನು. ತಾಳ್ಸಿದ ಕೂಡಲೇ ಇದರೊಳಗೆ ಹಸಿ ಕಡಲೆ ಇದ್ದು ಅವನ್ನ ಹಾಕೇನ್ರಿ. ಈಗ ಭೋಗಿ ಸ್ಪೆಷಲ್ ಏನಂದ್ರೆ ಈಗ ಸೀಸನ್ ಒಳಗೆ ಹಸಿ ಕಡಲೆ ಸಿಗ್ತಾವಲ್ರಿ, ಅದ್ರದ್ದು ಚಟ್ನಿ ಮಾಡೋದ್ರಿ. ಹುಗ್ಗಿಗೂ ಅದು ಹಾಕೋದು, ಚಟ್ನಿಗೂ ಅದು ಹಾಕೋದು. ಹಾಗಾಗಿ ನೋಡ್ರಿ, ಈಗ ಹಸಿ ಕಡಲೆ ಹಾಕಿದೆ, ಒಂದು ಸ್ವಲ್ಪ ಬೆಲ್ಲ ಹಾಕಿದೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು. ಯಾಕಂದ್ರೆ ಟೊಮೆಟೊ ಕಾಯಿ ಹುಳಿ ಇದ್ದಿದ್ದೇ ಇಲ್ಲರಿ, ಅವು ಭಾಳ ಎಳೆ ಇದ್ದು. ಹಾಗಾಗಿ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದೆ. ಈಗ ಹಸಿ ಕೊಬ್ಬರಿ ಹಾಕ್ಲತ್ತೀನಿ, ಯಾಕಂದ್ರೆ ಬಿಸಿಲು ಶುರು ಆತ್ರಿ, ಸೂರ್ಯ ರಥ ಇರ್ತಾನೆ ಇನ್ನು 15 ದಿವ್ಸಕ್ಕೆ. ಈಗಿಂದಾನೇ ಬಿಸಿಲು ಶುರು ಆಗ್ಬಿಟ್ಟದ. ಹಾಗಾಗಿ ಕೊಬ್ಬರಿ ಹಾಕಿದ ಐಟಮ್ ಕೆಡ್ತದ ಅನ್ನೋದಕ್ಕೆ ಏನು ಮಾಡ್ತೇವೆ ನಾವಿನ್ನು ಒಗ್ಗರಣೆ ಒಳಗೆ ಹಾಕ್ಬಿಟ್ಟಿರ್ತೀವಿ. ಸೊ ಅದಕ್ಕೆ ಕೊಬ್ಬರಿ ಕೂಡ ಹಾಕಿದೆ, ತಾಳಿಸಿ ಅದನ್ನು ಒಂದು ಅವಾಗ ಸಣ್ಣ ಬುಟ್ಟಿ ತೋರಿಸಿದ್ನಲ್ಲ ರೀ, ಅದ್ರೊಳಗೆ ತೆಗೆದಿಟ್ಬಿಟ್ಟೀನಿ ಮಿಕ್ಸಿಗೆ ಹಾಕ್ಬೇಕಂತೇಳಿ. ಈಗ ನೋಡಿರಿ, ಅನ್ನಕ್ಕೆ ಇಟ್ಬಿಡೋಣ ಅಂತ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಇನ್ನೊಂದು ಕಡೆ ಏನು ಮಾಡಿದೆ, ಅದೇ ಬುಟ್ಟಿ ಬಿಸಿ ಇತ್ತು, ಅದ್ರೊಳಗೆ ಅವರಿಕಾಳು ಹಾಕಿದೆ, ಟೊಮೆಟೊ ಹಾಕಿದೆ, ಎರಡೂ ಸೇರಿ. ಆಮೇಲೆ ಒಗ್ಗರಣೆ ಹಾಕೇನಿ ರೀ. ಅದೇನು ಬಟ್ಟಲ್ದಾಗ ಏನು ಒಗ್ಗರಣೆ ಇತ್ತಲ್ಲ ಅದ್ರಾಗಿಂದೆ. ಹೆಂಗಂದ್ರೆ ಅದನ್ನು ಕೂಡ ನೈವೇದ್ಯ ತೋರಿಸ್ದಂಗೆ ರೀ, ಚುಚ್ಚೂರು ಚುಚ್ಚೂರು ಹಾಕೋದು, ಒಂದು ಅರ್ಧ ಅರ್ಧ ಚಮಚ ಅಷ್ಟು ಹಾಕೋದು ರೀ. ಮ್ಯಾಲೆ ಮತ್ತೆ ಹಾಕ್ತೀವಲ್ಲ, ಹಿಂಗಾಗಿ ಅದನ್ನು ತಾಳಿಸ್ಲಿಕ್ಕೆ ಇಟ್ಬಿಟ್ಟೆ. ಇಲ್ಲಿ ನಾವು ಕೋಸಂಬರಿ ರೆಡಿ ಮಾಡೋಣ ಅಂತ ಗಜ್ರಿನ ಸಿಪ್ಪಿ ತೆಗೆದು ಸ್ವಚ್ಛ ತೊಳೆದು ಹೆರೆದು ರೆಡಿ ಮಾಡಿ ಇಟ್ಕೊಂಡೇನಿ. ಅದಕ್ಕೆ ಹಸಿ ಕೊಬ್ಬರಿ ಹಾಕ್ಲಿಕತ್ತೀನಿ, ಕೊತ್ತಂಬರಿ ಹಾಕ್ತೀನಿ, ಪುಟಾಣಿ ಪುಡಿ ಹಾಕ್ತೀನಿ, ಒಗ್ಗರಣೆ, ಆಮೇಲೆ ನಿಂಬೆಹಣ್ಣಿನ ರಸ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಗ್ಗರಣೆ, ಆಮೇಲೆ ಇದು ಬಾಳ್ಕದ ಮೆಣ್ಸಿನ್ಕಾಯಿ ಅದನ್ನು ಕೂಡ ಹಾಕ್ತೀನಿ. ಆದರೆ ಈಗ ಕಲ್ಸಂಗಿಲ್ಲ ರೀ ಅದನ್ನು, ಇನ್ನೇನು ಸರ್ವ್ ಮಾಡ್ತೀವಿ ಅನ್ನೋ ಮುಂದೆ ಕಲಸೋದೆ. ಯಾಕಂದ್ರೆ ಮೊದಲೇ ಕಲಸಿಟ್ರೆ ಒಂದು ರೀತಿ ನೀರು ಒಡೆದು ಬಿಡ್ತದೆ. ಹಂಗಾಗಬಾರ್ದು ಅಂಥೇಳಿ ಬರೀ ಎಲ್ಲ ರೆಡಿ ಮಾಡಿ ಒಂದು ಕಡೆ ಇಟ್ಕೋತ ಹೋಗೋದ್ರಿ ಸಾಲಾಗಿ. ಈಗ ನೋಡಿರಿ, ಪಲ್ಯದ ಅರ್ಧ ಮುಕ್ಕಾಲು ಬೆಂದಿತ್ತು. ಈಗ ಮಸಾಲೆ ಹಾಕೋಣಂತ. ಅದಕ್ಕೊಂಚೂರು ಅರಿಶಿನ ಪುಡಿ ಹಾಕಿದೆ, 1-1.5 ಚಮಚ ಖಾರ ಪುಡಿ ಹಾಕಿದೆ, 2 ಚಮಚ ಮಸಾಲೆ ಪುಡಿ ಹಾಕಿದೆ, ಆಮೇಲೆ ಕೊತ್ತಂಬರಿ ಹಾಕಿದೆ, ಕರಿಬೇವು ಹಾಕ್ತೇನೆ. ಈಗಿದು ಪಲ್ಯ ರೆಡಿ ಆಯ್ತು. ಆದ್ರೆ ನಮಗೆ ಡ್ರೈ ಪಲ್ಯ ಬೇಡ, ಯಾಕಂದ್ರೆ ಭಕ್ರಿ ಇರ್ತದಲ್ಲ, ಹಾಗಾಗಿ ಒಂದು ಸ್ವಲ್ಪ ಸೆಮಿ ಲಿಕ್ವಿಡ್ ಆಗಲಿ ಅಂತೇಳಿ ಏನು ಮಾಡಿದೆ, ಒಂದು ಸ್ವಲ್ಪ ನೀರು ಹಾಕಿದೆ. ಆಮೇಲೆ ಅಡುಗೆ ಒಮ್ಮೆ ಶುರು ಆತಂದ್ರೆ ಒಂದು ಕೆಟಲ್ ಒಳಗೆ ನೀರು ಬಿಸಿ ಮಾಡಿ ರೆಡಿ ಇಟ್ಕೊಂಡಿರ್ತೀನಿ ರೀ. ಅದನ್ನು ಅಡುಗೆಗೆ ಹಾಕೋತ ಹೋದ್ರೆ ಏನಾಗ್ತದೆ, ನಿಮಗೆ ಪಟಾಪಟ್ ಅಡುಗೆ ರೆಡಿ ಆಗಿಬಿಡ್ತಾವೆ. ಈಗ ನೋಡಿರಿ, ಬದ್ನಿಕಾಯಿ ಸಿಪ್ಪಿ ತೆಗೆದು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಉಪ್ಪು, ಒಗ್ಗರಣೆ, ಕೊತ್ತಂಬರಿ, ಹಸಿ ಕೊಬ್ಬರಿ, ಆಮೇಲೆ ಮೊಸರು ಇಷ್ಟು ಹಾಕಿ ಇದನ್ನು ಕಲಸಂಗಿಲ್ಲ. ಇದು ಒಂದು ಕಡೆ ಮತ್ತೆ ರೆಡಿ ಮಾಡಿ ಇಟ್ಕೊಳ್ಳೋದು.
ಸಾಲಾಗಿ ಹೆಂಗೆ ಅಂದ್ರೆ ಒಂದೇ ಕಡೆ ಎಲ್ಲ ಈ ರೀತಿ ರೆಡಿ ಮಾಡಿ ಮಾಡಿ ಇಟ್ಟಿದ್ದೆ. ಅದನ್ನೊಂದು ವೀಡಿಯೋ ಮಾಡಬೇಕಾಗಿತ್ತು ರೀ, ನನಗೆ ಅವಾಗ ನೆನಪಾಗ್ಲಿಲ್ಲ ನೋಡಿರಿ. ಈಗ ಅನ್ನಿಸ್ಲಿಕತ್ತದ, ನಿಮ್ಗೆ ತೋರಿಸ್ಬೇಕಾಗಿತ್ತು. ಎಲ್ಲ ಮುಕ್ಕಾಲು ಭಾಗ ಪ್ರಿಪ್ರೇಷನ್ ಆಗಿಬಿಟ್ಟಿರ್ತದೆ, ಬರೀ ಕಲಸೋದಷ್ಟೇ ಇರ್ತದೆ. ಸೊ ಈಗ ನೋಡಿರಿ, ಇಷ್ಟೆಲ್ಲ ಆತ, ಅನ್ನ ರೆಡಿ ಆತ. ಈಗೇನು ಮಾಡಿದೆ, ಬಕ್ರಿಗೆ ಹೆಸರು ಹಾಕ್ಲಿಕ್ಕಂತ ಇಟ್ಟೀನಿ. ಇಲ್ಲೇ ಸಜ್ಜಿ ಬಕ್ರಿ ತೊಗೊಂಡೀನಿ, ಅದ್ರೊಳಗೆ ಒಂದು ಸ್ವಲ್ಪ ಉಪ್ಪು, ಅರಿಶಿನ, ಆಮೇಲೆ ಎಳ್ಳು ಹಾಕ್ಲಿಕತ್ತೇನೆ. ಬಿಳಿ ಎಳ್ಳು ಹಾಕಿ ಇದನ್ನು ಹೆಸರು ಹಾಕ್ಕೊಂಬಿಡೋಣಂತ. ಸಜ್ಜಿ ಗಿರಣಿಗೆ ಕೊಡೋಕ್ಕಿಂತ ಮುಂಚೆ ಅದ್ರೊಳಗೆ ಒಂದು ಸ್ವಲ್ಪ ಅಕ್ಕಿ ಮತ್ತು ಉದ್ದಿನಬೇಳೆ ಹಾಕಿ ಕೊಟ್ಬಿಡ್ಬೇಕ್ರಿ. ಅಂದ್ರೆ ನಿಮಗೆ ಕಟಿ ಬಕ್ರಿ ಭಾಳ ಸೂಪರಾಗಿ ಟೇಸ್ಟಿಯಾಗಿ ಕೂಡ ಆಗ್ತಾವೆ. ಈಗ ನೋಡಿರಿ, ಇಷ್ಟೆಲ್ಲ ರೆಡಿ ಮಾಡೋ ತನಕ ಬಕ್ರಿ ಹೆಸರು ಹಾಕಿ ಇಟ್ಬಿಡ್ತೇನೆ. ಅಂದ್ರೆ ಆರ್ತದ. ನಾವೆಲ್ಲ ಇದು ಎತ್ತಡಿಗೆ ಅಂತ ಕರಿತೀವಿ ರೀ ನಾವೆಲ್ಲ ಬೇರೆ ಸೈಡ್ ಐಟಮ್ಸ್ ಮಾಡೋ ತನಕ. ಬಕ್ರಿ ಆಗೋಕ್ಕಿಂತ ಮುಂಚಿನ ಏನು ಅಡುಗೆ ಇರ್ತಾವಲ್ಲ, ಅದಕ್ಕೆ ಎತ್ತಡಿಗೆ ಅಂತ ಕರಿತೀವಿ. ಅದೆಲ್ಲ ಆಗೋ ತನಕ ಆರ್ತದ ಅಂತ ಇಟ್ಬಿಟ್ಟಿನಿ. ಈಗ ಇಲ್ಲಿ ನೋಡಿರಿ, ಇದು ಪಲ್ಯದ ರೆಡಿ ಆಗಿಬಿಟ್ಟಿತ್ತು ರೀ. ಈಗ ಏನು ಮಾಡಿದೆ, ಇನ್ನೊಂದು ಸ್ವಲ್ಪ ನೀರು ಹಾಕಿದೆ, ಒಂದು ಸ್ವಲ್ಪ ಪುಟಾಣಿ ಪುಡಿ ಹಾಕಿದೆ ರೀ. ಅಂದರೆ ಸೆಮಿ ಲಿಕ್ವಿಡ್ ಆಗಲಿ, ಅಂದ್ರೆ ಒಂದು ಸ್ವಲ್ಪ ಅಳ್ಳಕ್ಕಾಗ್ಬೇಕು ರೀ ಅದಕ್ಕೆ. ಈಗ ಇದನ್ನು ಒಂದು 2 ನಿಮಿಷ ಕುದಿಸೋಣಂತ. ಅಷ್ಟ್ರಾಗ ಹೆಸರು ಬೇಳೆ ಕೂಡ ಬೆಂದಿತ್ತು, ಅದನ್ನು ನಾನು ಪಾರ್ಟ್ ಮಾಡ್ಕೊಂಡೇನಿ. ಒಂದಿಷ್ಟು ಪೊಂಗಲ್ ಮಾಡ್ಬೇಕು, ಒಂದಿಷ್ಟು ಸಿಹಿ ಪೊಂಗಲ್ಲು, ಒಂದಿಷ್ಟು ಖಾರ ಪೊಂಗಲ್ ಮಾಡ್ಬೇಕಂತ. 3 ಬಟ್ಲ ಹೆಸರು ಬೇಳೆ ನೆನೆ ಹಾಕಿದ್ದೆ, ಅದ್ರೊಳಗೆ 1 ಬಟ್ಲ ಸಿಹಿ ಪೊಂಗಲ್ಗೆ ತಗೊಂಡೇನಿ, 2 ಬಟ್ಲ ಖಾರ ಪೊಂಗಲ್ ಅಥವಾ ಹುಗ್ಗಿಗೆ ತಗೊಂಡೇನಿ. ಈಗ ಇದು ಸಣ್ಣ ಬುಟ್ಟಿ ಏನು ಇಟ್ಟೇನಲ್ರಿ, ಅದ್ರೊಳಗೆ ಹೆಸರು ಬೇಳೆ ಏನು ಹಾಕಿದ್ನಲ್ಲ, ಅದ್ರೊಳಗೆ ಬೆಲ್ಲ ಹಾಕಿದೆ, ಡ್ರೈ ಫ್ರೂಟ್ಸ್ ಹಾಕಿದೆ, ಕುದಿಲಿಕ್ಕೆ ಇಟ್ಬಿಟ್ಟೀನಿ. ಅಲ್ಲಿ ಖಾರ ಪೊಂಗಲ್ ಅಥವಾ ಹುಗ್ಗಿ ಹೆಂಗೆ ಮಾಡೋದಂತ ನಾನು ನಿಮಗೆ ಒಂದು ವೀಡಿಯೋದಾಗ ತೋರ್ಸೇನಿ, ಮೊನ್ನೆ ಮೊನ್ನೆ ತೋರ್ಸೇನಿ. ಅದನ್ನು ನೀವು ನೋಡ್ಕೊಂಬಿಡ್ರಿ ಫುಲ್ ಡೀಟೇಲ್ ಆಗಿ ಬೇಕಂದ್ರೆ ಹುಗ್ಗಿ ಯಾವ ರೀತಿ ಮಾಡೋದಂತ. ಅವಾಗ ನಾನು ಅವರಿಕಾಳು ಹಾಕಿ ಹುಗ್ಗಿ ಮಾಡಿದ್ದೆ. ಇವತ್ತು ನೋಡ್ರಿ, ನಾನು ಕಡ್ಲಿ ಹಾಕಿ ಹುಗ್ಗಿ ಮಾಡಿದ್ದೇನೆ. ಅವರಿಕಾಳು ಅಂದ್ರೆ ನೀವು ಹೆಸರು ಬೇಳೆ ಒಳಗೆ ಹಾಕಿ ಬೇಯಿಸ್ಬೇಕಾಗ್ತದೆ. ಆದ್ರೆ ಕಡ್ಲಿ ಹಾಕಿ ಹುಗ್ಗಿ ಮಾಡೋ ಮುಂದೆ ಈ ಟೈಮ್ನಾಗ ಹಾಕ್ಬೇಕು ರೀ, ಬೇಳೆ ಬಂದಮೇಲೆ ಹಾಕಬೇಕಾಗ್ತದೆ. ಈಗ ಇಲ್ಲಿ ನೋಡ್ರಿ, ಇದು ಕುದಿಲಿಕತ್ತೈತೆ ರೀ, ಹೆಸರು ಬೇಳೆ ಬೆಲ್ಲ ಹಾಕಿದ್ದು, ಡ್ರೈ ಫ್ರೂಟ್ ಹಾಕಿದ್ದು, ಅದ್ರೊಳಗೆ ಅನ್ನ ಹಾಕಿದೆ. ಹಾಕಿ ಮೆತ್ತಗಾಗಿರ್ಬೇಕು ರೀ ಅನ್ನ. ಹುಗ್ಗಿ ಗೊಜ್ಜು ಇಂಥ ಹುಗ್ಗಿ ಮತ್ತು ಪೊಂಗಲ್ ಮಾಡ್ಬೇಕಂದ್ರೆ ಅನ್ನ ಮೆತ್ತಗಿದ್ರೆ ಚಲೋ ಆಗ್ತದೆ. ಆಯ್ತು ರೀ, ಅದಕ್ಕೊಂದಿಷ್ಟು ತುಪ್ಪ ಹಾಕಿದೆ, ಒಂದು 5 ನಿಮಿಷ ಕುದಿಸಿದೆ, ರೆಡಿ ಆಯ್ತು ನಮ್ಮದು ಸಿಹಿ ಪೊಂಗಲ್. ಈಗ ಇಲ್ಲಿ ನೋಡಿರಿ, ಹುಗ್ಗಿ ಬರೋಣಂತ ವಾಪಸ್. ಮತ್ತು ದೊಡ್ಡ ಗ್ಯಾಸ್ ಮೇಲೆ ಇಟ್ಕೊಂಡು ಅದಕ್ಕೆ ಕನ್ಸಿಸ್ಟೆನ್ಸಿ ನೋಡ್ಕೋಬೇಕಲ್ರಿ, ಹುಗ್ಗಿ ಎಷ್ಟು ಬೇಕು ಅಂತೇಳಿ. ಅದಕ್ಕೆ ಎಷ್ಟು ಬೇಕಷ್ಟು ಅನ್ನ ಹಾಕಿದೆ, ಹುಗ್ಗಿ ಮಸಾಲೆ ರೀ ಆಲ್ರೆಡಿ ಇತ್ತು ನನ್ನ ಹತ್ರ, ಅದನ್ನು ಹಾಕಿದೆ, ಉಪ್ಪು ಹಾಕಿದೆ, ಹಸಿ ಕೊಬ್ಬರಿ, ಕೊತ್ತಂಬರಿ, ಆಮೇಲೆ ಕರಿಬೇವು ಇಷ್ಟೆಲ್ಲ ಹಾಕಿ ಒಂದು 3ರಿಂದ 4 ನಿಮಿಷ ಇಟ್ಟೆ. ಆಮೇಲೆ ಒಂಚೂರು ಅರಿಶಿನ ಹಾಕಿದೆ ರೀ, ಕಲರ್ ಚಂದ ಬರ್ತದೆ ಅಂಥೇಳಿ. ಹಿಂಗೆ ಒಂದೊಂದೇ ಪಟ್ ಪಟ್ ನಾವು ಮಾಡ್ಕೋತ ಹೋಗ್ಬಿಟ್ರೆ ರೀ, ನೀವು ಬೇಕಾದಷ್ಟು ಐಟಮ್ ಕೊಟ್ಟರು ಕೂಡ ನಾವು ಬೇಗನೆ ಮಾಡ್ಬೋದು. ಟೆನ್ಷನ್ ಮಾಡ್ಕೊಳಂಗಿಲ್ಲ. ಸ್ವಲ್ಪ ಲಕ್ಷ್ಯ ಕೊಟ್ಟು ಅಡುಗೆ ಕಡೆ ಮಾಡ್ತಿದ್ರೆ ರೀ ನಮ್ಗೆ ಎಲ್ಲ ಅಡುಗೆಗಳು ಸರಳವಾಗಿ ರುಚಿಯಾಗಿಯೇ ಆಗ್ತಾವೆ. ಆಮೇಲೆ ನೋಡಿರಿ, ಅಷ್ಟ್ರಾಗ ಹುಣಸೆಹಣ್ಣು ನೆನೆ ಹಾಕ್ಬಿಟ್ಟಿದ್ದೀರಿ. ಸ್ಟಾರ್ಟಿಂಗ್ ಪ್ರಿಪ್ರೇಷನ್ ಒಳಗೆ ಪಲ್ಯ ತೆಗೆದಿಟ್ಕೋತೀವಿ, ಆಮೇಲೆ ಹಸಿ ಕೊಬ್ಬರಿ ರೆಡಿ ಇಟ್ಕೊಂಡಿರ್ತೀವಿ, ಪಲ್ಯ ತೊಳೆದು ಮಾಡಿ ಅಷ್ಟು ರೆಡಿ ಇಟ್ಕೋತೀವಲ್ಲ, ಅವಾಗ ಹುಣಸೆಹಣ್ಣು ಕೂಡ ನೆನೆ ಹಾಕಿಟ್ಬಿಡೋದು. ಈಗ ಹುಣಸೆಹಣ್ಣಿನ ರಸ ತೊಗೊಂಡೇನಿ, ಅದರ್ದು 2ರಿಂದ 3 ಪಟ್ಟು ಬೆಲ್ಲ ಹಾಕೀನಿ, ಹುಗ್ಗಿ ಮಸಾಲೆ, ಆಮೇಲೆ ಶೇಂಗಾ ಪುಡಿ, ಎಳ್ಳಿನ ಪುಡಿ ಹಾಕೀನಿ. ಮೊನ್ನೆ ಇದನ್ನು ತೋರಿಸ್ಬಿಟ್ಟೆನಲ್ರಿ ನಿಮಗೆ ಗೊಜ್ಜು ಹೆಂಗೆ ಮಾಡೋದಂತ. ಸೊ ಅದೇ ಪ್ರಕಾರನೇ ಮಾಡೀನಿ ನಾನು ಗೊಜ್ಜು, ಅದು ಏನೂ ಫರಕಿಲ್ಲ. ಈಗ ಹೆಂಗಿರ್ತದಂದ್ರೆ ರೀ, ಒಂದಾದ್ಮೇಲೆ ಒಂದು ಐಟಮ್ ಮಾಡ್ತಿರ್ತೀವಲ್ಲ, ಆದಷ್ಟು ಗ್ಯಾಸ್ ಖಾಲಿ ಬಿಡ್ಲಾರ್ದಂಗೆ ನಾವು ನೋಡ್ಕೊಂಡು ಮಾಡ್ಬೇಕ್ರಿ. ಅಂದ್ರೆ ನಿಮ್ಗೆ ಲಘು ಲಘುನೇ ಅಡುಗೆ ಎಲ್ಲ ಆಗ್ತದೆ. ಈಗ ನೋಡಿರಿ, ಇದು ಕೂಡ ರೆಡಿ ಆಯಿತು. ಎರಡೆರಡು ನಿಮಿಷ, ಎರಡೆರಡು ನಿಮಿಷ ಕುದಿಸಿಟ್ಬಿಟ್ರೆ ನಮ್ಮವೆಲ್ಲ ರೆಡಿ ಆಯಿತು. ಇಷ್ಟೆಲ್ಲ ರೆಡಿ ಆದಮೇಲೆ ಭಕ್ರಿ ಹೆಸರು ಹಾಕಿ ಇಟ್ಟಿದ್ದೆ. ಆದ್ರೆ ನಾ ಏನು ಒಮ್ಮೆಗ್ಲೆ ಭಕ್ರಿ ಮಾಡ್ಲಿಕ್ಕೆ ನಿಂತಿದ್ದಿಲ್ಲ ರೀ. ಇಷ್ಟೆಲ್ಲ ಎತ್ತಡಿಗೆ ಮಾಡ್ಲಿಕ್ಕೆ ನನಗೆ 1 ತಾಸು ಬೇಕಾಗಿತ್ತು, ತೊಗೊಂಡಿದ್ದೆ. ಹಾಗಾಗಿ ಮತ್ತೊಂದು ಸ್ವಲ್ಪ ಬೇರೆ ಕೆಲಸಗಳನ್ನು ಮಾಡ್ಕೊಂಡು ಬಂದು ಭಕ್ರಿ ಮಾಡ್ಲಿಕ್ಕೆ ನಿಂತೀನಿ. ಇವೆಲ್ಲ ಭಕ್ರಿ ಆಗ್ಲಿಕ್ಕೆ ನನಗೆ 45 ಟು 50 ಮಿನಿಟ್ಸ್, ಇದು 1 ತಾಸೆ ಅಂತ ತಿಳ್ಕೊಂಬಿಡ್ರಿ, ಬೇಕಾತು. ಆಮೇಲೆ ಇದು ತಾಜಾ ಹಿಟ್ಟಿರ್ತದಲ್ಲ ರೀ, ಹಾಗಾಗಿ ಭಕ್ರಿ ಕೂಡ ಭಾಳ ಲಘು ಲಘು ಬರ್ತದೆ. ನನಗೆ ಲಟ್ಟಿಸ್ ಮಾಡಿ ರೂಢಿ ಭಾಳ ಅದ ರೀ ಭಕ್ರಿ ಬಡಿಯೋದಕ್ಕಿಂತ. ಹಾಗಾಗಿ ನಾನು ನನಗೆ ಹೆಂಗೆ ಕಂಫರ್ಟ್ ಆಗ್ತದೋ ಹಂಗೆ ಮಾಡ್ಬೇಕು ಅನ್ಕೋತ ಲಟ್ಟಿಸೇ ಮಾಡಿಬಿಟ್ಟೇನಿ ರೀ. ಒಮ್ಮೊಮ್ಮೆ ಏನು ಬೇರೆ ಇದ್ದಿದ್ದಿಲ್ಲ ಪಾಡಿಗೆ ಸಿಂಪಲ್ ಅಡುಗೆ ಇತ್ತಂದ್ರೆ ಬಡದು ಮಾಡ್ತೇನೆ ರೀ, ಇಲ್ಲಾಂದ್ರೆ ಲಟ್ಟಿಸಿದ ಭಕ್ರಿನೇ ನಾನು ಭಾಳ ಚಲೋ ಆಗ್ತಾವೆ. ಸೊ ನೋಡಿರಿ, ಭಕ್ರಿ ಮಾಡಿದೆ, ಅದನ್ನು ಈ ರೀತಿ ಮೇಲೆ ಒಂಚೂರು ಹೆಸರು ಹಚ್ಚೋದು, ಒಂದು ಬಟ್ಟೆಗೆ ನೀರು ಮಾಡ್ಕೊಂಡು ಹೆಸರು ಹಚ್ಚೋದು, ಈ ಟೈಪೇ ಎಲ್ಲ ಭಕ್ರಿಗಳನ್ನು ಮಾಡಿ ಮುಗಿಸ್ತೇನೆ. ಭಾಳ ಚಲೋ ಆಗ್ತಾವೆ ರೀ. ಆಮೇಲೆ ಒಂದು ಹಂಚಂತೂ ಭಕ್ರಿ ಮಾಡೋದಾಯ್ತು. ಇನ್ನೊಂದು ನಂದು ಫ್ಯೂಚರ ರೋಟಿ ಹಂಚದ ರೀ, ಅದ್ರೊಳಗೆ ಕಟ್ಟಿಗೆ ಮಾಡ್ಲಿಕ್ಕಂತ ಇಟ್ಬಿಟ್ಟಿದ್ದೆ. ಆಮೇಲೆ ನೋಡಿರಿ, ಭಕ್ರಿ ಹಂಚ ಮೇಲೆ ಹಾಕೋದಕ್ಕೂ ಸೈಡ್ ಹೋಗ್ಬಿಡ್ತದೆ ರೀ. ಹೋತಲ್ಲಪ್ಪ ಏನು ಹರಿತದಂತ ಟೆನ್ಷನ್ ಮಾಡ್ಕೊಳಂಗಿಲ್ಲ. 2 ನಿಮಿಷ ಬಿಡ್ಬೇಕ್ರಿ ಹಂಗೆ ಬಿಟ್ಟು ಸಾವಕಾಶ ಸರಿಸಿದ್ರೆ ಅದು ಒಳಗೆ ಬರ್ತದೆ ರೀ ಭಕ್ರಿ ಮಾಡಿದ್ದು. ಮುಂದೆ ನೀವು ಆಮೇಲೆ ಹೆಸ್ರು ಹಚ್ಚಿರಿ, ಅಂದ್ರೆ ನಿಮ್ಮ ಭಕ್ರಿ ಹರಿಯಂಗೇ ಇಲ್ಲ ಒಟ್ಟು. ಈಗ ನೋಡಿರಿ, ನಾನು ಅದು ಕೂಡ ತೋರ್ಸೇನೆ ಹೆಂಗಾತಂತೇಳಿ. ಇದೇ ರೀತಿ ನಾನು ಎಲ್ಲ ಭಕ್ರಿಗಳನ್ನು ಮಾಡ್ತೀನಿ. ಇಷ್ಟೆಲ್ಲ ಭಕ್ರಿ ಮಾಡ್ಲಿಕ್ಕೆ ನನಗೆ ರಗಡ ಟೈಮ್ ಬೇಕಾತು. ನೋಡಿರಿ, ಎಂಥ ಮಸ್ತಾಗ್ಯಾವ ಭಕ್ರಿ. ಇದನ್ನು ತೋರಿಸೋದೊಂದು ಖುಷಿನ ಭಾರಿ ಇರ್ತದೆ ರೀ. ಭಾಳ ಖುಷಿ ಆಗ್ತದೆ. ಮಾಡಿದ ಮೆಹನತ್ತೆಲ್ಲ ನಾವು ಈ ವಿಡಿಯೋ ನೋಡ್ತೇನಲ್ಲ, ನೋಡಿದ ಕೂಡ ಭಾಳ ಖುಷಿ ಆಗ್ಬಿಡ್ತದೆ. ನೀವೇನೇನು ಮಾಡಿದ್ರಿ ನಿಮ್ಮ ಮನೆ ಒಳಗೆ ಅನ್ನೋದು ನನಗೆ ಕಮೆಂಟ್ನಾಗ ಬರೀರಿ. ಈಗ ನೋಡಿರಿ, ಟೊಮೆಟೊ ಕಾಯಿ ಮತ್ತು ಕಡ್ಲಿಕಾಳು ಹಾಕಿ ಚಟ್ನಿ, ಬದ್ನಿಕಾಯಿ ಭರತ, ಈಗೆಲ್ಲ ಈಗ ಕಲ್ಸೇನ್ರಿ. ಇವನ್ನೆಲ್ಲ ಕಲಸೋ ಐಟಮ್ ಏನೈತಲ್ಲ ಈಗ ಕಲಿಸಿ ಸರ್ವ್ ಮಾಡ್ಲಿಕತ್ತೇನೆ. ಆಮೇಲೆ ಕೋಸಂಬರಿ, ಅವರೆಕಾಳು ಪಲ್ಯ, ಸಿಹಿ ಪೊಂಗಲ್ಲು, ಆಮೇಲೆ ಖಾರದ ಪೊಂಗಲ್ಲು, ಆಮೇಲೆ ಅದರೊಳಗೆ ಒಂದು ಸ್ವಲ್ಪ ಗೊಜ್ಜು ಹಾಕೋಣಂತ. ಈಗ ನೋಡಿರಿ, ಸೂಪರ್ ಆಗಿರುವಂಥ ಅಡುಗೆ ರೆಡಿ ಆಯಿತು. ಆಮೇಲೆ ಒಂದು ಮೆತ್ತಗಿನ ಭಕ್ರಿನೂ ಒಂದು ಐದಾರು ಮಾಡಿಟ್ಟಿರ್ತೇನೆ ರೀ. ಕಟ್ಟಿ ಭಕ್ರಿ ಕೂಡ ಮಾಡಿದ್ದೇನೆ. ಈಗ ಇದಕ್ಕೆ ತುಪ್ಪ ಹಾಕೋಣಂತ. ಸಿಹಿ ಪೊಂಗಲಿಗೆ, ಗೊಜ್ಜಿಗೆ, ಆಮೇಲೆ ಒಂದಿಷ್ಟು ಮೊಸರನ್ನಕ್ಕೆ ಅನ್ನ ಬೇಕಲ್ಲ, ಅದಕ್ಕೂ ಕೂಡ ಒಂದು ಸ್ವಲ್ಪ ಅನ್ನ ಹಾಕಿದೆ, ಒಂದು ಸ್ವಲ್ಪ ಮೊಸರು ಹಾಕಿದೆ. ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ನೋಡಿರಿ, ರೆಡಿ ಆಯಿತು ನನ್ನ ಭೋಗಿ, ಸಂಕ್ರಮಣ ಹಬ್ಬದ ಭೋಗಿ ವಿಶೇಷ ಅಡುಗೆ ರೆಡಿ ಆಯಿತು. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಬೆಲ್ ಬರ್ತದಲ್ಲ, ಪ್ರೆಸ್ ಮಾಡಿ, ನೆನಪಲೆ ಕಮೆಂಟ್ ಮಾಡಿರಿ. ಇಷ್ಟೆಲ್ಲ ಅಡುಗೆ ಮಾಡಿ ಎಡಿಟ್ ಮಾಡಿ ನಾನು ಮಾಡಿದ್ದೆ ಒಂದು 2 ತಾಸಿನ ಅಡುಗೆ ಅಂತ ಇರ್ಬೋದು ರೀ. ಯಾಕಂದ್ರೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದ್ರಿಂದ ಹಿಡಿದು ನಿಮಗೆ ಎಷ್ಟು ಮಿನಿಟ್ನಾಗ ತೋರ್ಸೇನೆ ನೋಡಿರಿ. ಅಂದ್ರೆ ಎಡಿಟಿಂಗಿಗೂ ಕೂಡ ಅಷ್ಟೇ ನಾವು ಕಷ್ಟಪಟ್ಟು ಮಾಡಿರ್ತೀವಿ. ಸೊ ಪ್ಲೀಸ್ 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 ನೀವು ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾಡಿರಿ. ಅಂದ್ರೆ ಅವರು ಕೂಡ ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲ ನೋಡ್ತಾರೆ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ಮತ್ತೆ ನಾನು ಹೊಸ ವೀಡಿಯೋಂದಿಗೆ ಸಿಗ್ತೀನಿ.